ನುಡಿದ ಮಾತಿನಂತೆ ಮೃತಪಟ್ಟಿರುವ ವಾಲ್ಮೀಕಿ ನಿಗಮದ ಸರ್ಕಾರಿ ನೌಕರ Chandrashekar ಅವರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರವನ್ನ ರಾಷ್ಟ್ರಭಕ್ತರ ಬಳಗದಿಂದ ನೀಡಲಾಗಿದೆ. ಈ ದಿನ ಮಾಜಿ ಸಿಎಂ ಕೆಎಸ್ eshwarappa ನೇತೃತ್ವದಲ್ಲಿ ರಾಷ್ಟ್ರಭಕ್ತರ ಬಳಗದ ಸದಸ್ಯರು ಅವರ ಮನೆಗೆ ತೆರಳಿ ಪರಿಹಾರದ ಹಣವನ್ನ ಹಸ್ತಾಂತರ ಮಾಡಿದ್ದಾರೆ. ರಾಜ್ಯ ಸರ್ಕಾರ 25 ಲಕ್ಷ ಪರಿಹಾರ ನೀಡಿದರೂ ಇದುವರೆಗೂ ಹಣ ನೀಡಿಲ್ಲ. ಅದಕ್ಕೂ ಮುಂಚೆ ರಾಷ್ಟ್ರಭಕ್ತರ ಬಳಗ ಮೃತ Chandrashekar ಅವರ ಕುಟುಂಬ ಕಷ್ಟಕ್ಕೆ ಸ್ಪಂದಿಸಿ ತಮ್ಮ ಕೈಯಲ್ಲಿ ಆದಷ್ಟು ಧನ ಸಹಾಯವನ್ನ ಮಾಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ.
ಅಮ್ಮ ಕೆಳಗೆ ಬಂದ್ಬಿಡ್ರಿ, ಜಾಗ ಆಗಲ್ಲ.
ರಾಜ್ಯ ಸರ್ಕಾರ
ಅಮ್ಮ ಕೆಳಗೆ ಬಂದ್ಬಿಡ್ರಿ, ಜಾಗ ಆಗಲ್ಲ.
ಹಿಂದೆ ಬನ್ನಿ, ಹಿಂದೆ ಹೋಗಿ. ಜಾಸ್ತಿ. ಆದರೆ ವಿಧಾನಸಭೆಯಲ್ಲೇ ಪರಿಹಾರವನ್ನು ಘೋಷಣೆ ಮಾಡಿದ್ರು, 25 ಲಕ್ಷ ರೂಪಾಯಿ ನಾವು ಕೊಡ್ತೀವಿ ಸರ್ಕಾರದಿಂದ ಅಂತ.
ಇದನ್ನ ಒಂದು ತಿಂಗಳ ಮುಂಚೆನೆ ನಾವು ಹೇಳಿದ್ವಿ, ನೀವು ಪರಿಹಾರ ಏನು ಘೋಷಣೆ ಮಾಡಿದಿರಿ ತಕ್ಷಣ ಬಿಡುಗಡೆ ಮಾಡಬೇಕು ಅಂತ. ನಾನು ಸ್ವತಃ ಸಮಾಜ ಕಲ್ಯಾಣ ಸಚಿವರಾದ ಎಚ್.ಸಿ. ಮಹದೇವಪ್ಪರ ಹತ್ರ ಫೋನಲ್ಲಿ ಮಾತಾಡಿದೆ. ಮಧ್ಯಾಹ್ನ ಮೇಲೆ ಹೇಳ್ತೀನಿ ಅಣ್ಣ ಅಂದರು. ಬೇಗ ಆ ಹಣವನ್ನು 25 ಲಕ್ಷ ರೂಪಾಯಿ ಕಳಿಸ್ತೀವಿ ಅನ್ನೋಂಥ ಮಾತು ಅವ್ರು ಹೇಳಿದ್ರು. ತಿಂಗಳಾಯ್ತು ಅದು ಹೇಳಾಗ್ಲೇ. ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರನೂ ಕೂಡ ಇವತ್ತು ಬೆಳಿಗ್ಗೆನೂ ಮಾತಾಡಿದೆ ನಾನು, ದುಡ್ಡು ಬಂತ ಏನು ಏನು ಆಗಿದೆ ಅಂತ. ಸರ್, ಮೇಲೆ ಮೇಲೆ ನಾನು ಮಾತಾಡ್ತಾ ಇದ್ದೀನಿ, ಯಾವ ಪ್ರೋಸೆಸ್ ಅಂತೂ ಆಗ್ತಾ ಇದೆ, ಯಾಕೆ ತಡ ಆಗ್ತಿದೆ ಗೊತ್ತಾಗ್ತಿಲ್ಲ, ಇವತ್ತೊಳಗೆ ನಂಗೆ ತಿಳಿಸ್ತೀನಿ ಅಂತಂದ್ರು. ಇರಲಿ, ಒಂದ್ ಕಡೆ ಪಾಪ ಜಿಲ್ಲಾಧಿಕಾರಿಗಳು ಪ್ರಯತ್ನ ನಡೆಸ್ತಾ ಇದ್ದಾರೆ. ಮೂರನೇದು, ನಿನ್ನೆ ನಮ್ಮ ಕ್ಷೇತ್ರ ಶಾಸಕರು ಸ್ಪಷ್ಟವಾಗಿ ಹೇಳಿದ್ದಾರೆ, ಮುಖ್ಯಮಂತ್ರಿಗಳು 25 ಲಕ್ಷ ರೂಪಾಯಿ 2-3 ದಿವಸದಲ್ಲೇ ಕೊಡ್ತೀನಿ ಅಂತ. ಅದಕ್ಕೆ ಮುಖ್ಯಮಂತ್ರಿಗಳ ಅಭಿನಂದನೆಯೂ ಸಲ್ಲಿಸ್ಯಾರ ಅವರು. ನಾನು ಈಗಲೂ ಮುಖ್ಯಮಂತ್ರಿಗಳ ಅನುಮಾನ ಮಾಡಲ್ಲ, ಅವ್ರು ಕೊಡ್ತಾರೆ, ನನಗೆ ನಂಬಿಕೆ ಇದೆ. ಆದರೆ ಯಾವ ಸಂದರ್ಭಕ್ಕೆ ಕೊಡಬೇಕು ಆ ಸಂದರ್ಭಕ್ಕೆ ಕೊಡಬೇಕು. ಇವತ್ತು ತಾರೀಕಲ್ಲಿ 14 ಆಯಿತು. ನಾವು 10ನೇ ತಾರೀಕನೇ ನಮ್ಮ ಸಹೋದರಿ ಕವಿತಾರವರಿಗೆ 5 ಲಕ್ಷ ರೂಪಾಯಿ ನಾವು ಕೊಡ್ತೀವಿ ಅನ್ನೋಂಥ ಮಾತನ್ನ ಘೋಷಣೆ ಮಾಡಿದ್ವಿ. ಅಷ್ಟರೊಳಗೆ ಹಣ ಬಂದರೆ ಪ್ರಶ್ನೆ ಇಲ್ಲ ಅಂತ. ಬರಲಿಲ್ಲ. 5ನೇ ತಾರೀಕು 10ನೇ ತಾರೀಕು ಅಂತಿದ್ದಂಗೆನೆ ಅವರು ಕಾಶಿ ವಿಶ್ವೇಶ್ವರನ ದರ್ಶನ ಮಾಡ್ಕೊಂಡು ಬಂದಿದ್ದಾರೆ, ವಿಶ್ವನಾಥನ ದರ್ಶನ ಮಾಡ್ಕೊಂಡು ಇವತ್ತು ಬಂದಿದ್ದಾರೆ. ಹಂಗಾಗಿ ಇವತ್ತು ನಾವು ಕೊಡ್ತಾ ಇದ್ದೀವಿ. ನಾವು ಮುಂಚೆ ಹೇಳಿದ್ವಿ, ಇದನ್ನ 20ನೇ ತಾರೀಕೊಳಗೆ ಕೊಡಲಿಲ್ಲ ಅಂದ್ರೆ ನಾವು ಜೈಲು ತುಂಬಬೇಕಾಗತ್ತೆ ಅಂತ ಎಚ್ಚರಿಕೆಯೂ ಕೂಡ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ವಿ. ಆದರೆ ಈಗ ಎಚ್.ಸಿ. ಮಹದೇವಪ್ಪನವರು ಅವರು ನಂಬಿದ್ವಿ ನಾವು, ಮುಖ್ಯಮಂತ್ರಿಗಳು ನಂಬಿದ್ವಿ ನಾವು, ಶಾಸಕರ ಮಾತು ನಂಬ್ತಾ ಇದ್ವಿ, ಡಿಸಿನೂ ನಂಬ್ತಾ ಇದ್ವಿ. ನಾವು 20ನೇ ತಾರೀಕು ನಾವು ಜೈಲು ಬರೋ ಕಾರ್ಯಕ್ರಮವನ್ನು ಕಾರ್ಯಕ್ರಮಕ್ಕೋಸ್ಕರ ನಾವು ಮಾಡೋದಲ್ಲ, ಸರ್ಕಾರವನ್ನು ಎಚ್ಚರಿಸಿಕೋಸ್ಕರ ಮಾಡ್ತಿರೋಂಥ ಕಾರ್ಯ ಇದು. 20ನೇ ತಾರೀಕು ಒಳಗೆ ಕೊಟ್ಟಿದ್ರೆ ಚೆನ್ನಾಗಿತ್ತು, ಆದರೆ ಇವೆಲ್ಲ ಪ್ರಯತ್ನಗಳು ನಡೀತಾ ಇದೆ ಅಂತ ಇವ್ರನ್ನೆಲ್ಲರೂ ನಂಬ್ತೀವಿ ನಾವು. ಆಗ 20ನೇ ತಾರೀಕು ಸದ್ಯಕ್ಕೆ ನಾವು ಜೈಲು ಬರೋ ಮಾಡಲ್ಲ. ಮುಖ್ಯಮಂತ್ರಿಗೆ ನಂಬಿದ್ದೀವಿ, ಸಮಾಜ ಕಲ್ಯಾಣ ಸಚಿವರು ನಂಬಿದ್ದೀವಿ, ಶಾಸಕರ ಮಾತು ನಂಬಿದ್ದೀವಿ, ಜಿಲ್ಲಾಧಿಕಾರಿಗಳು ನಂಬಿದ್ದೀವಿ. 20ನೇ ತಾರೀಕು ಬರಲಿಲ್ಲ ಅಂತಂದ್ರೆ ಬರಬೇಕು ನನ್ನ ಒತ್ತಾಯ. ಬರಲಿಲ್ಲ ನಾವು ಆದಷ್ಟು ಬೇಗ ಇದಕ್ಕೆಲ್ಲ ಒಂದು ತೀರ್ಮಾನ ತಗೋಬೇಕಾಗತ್ತೆ, ಜೈಲು ಬರೋ ಕಾರ್ಯಕ್ರಮ ಮಾಡಬೇಕಾಗತ್ತೆ. ನಾನು ಅದಕ್ಕೆ ಹೇಳ್ತೀನಿ, ಕಾರ್ಯಕ್ರಮಕ್ಕೋಸ್ಕರ ಕಾರ್ಯಕ್ರಮ ಅಲ್ಲ, ಸರ್ಕಾರವನ್ನು ಎಚ್ಚರಿಸ್ಕೋಸ್ಕರ ಕಾರ್ಯಕ್ರಮ ಜೈಲು ಬರೋ ಹಮ್ಮಿಕೊಳ್ಳೋಕೆ ಯೋಚನೆ ಮಾಡಿದ್ದೀವಿ. ನಾನು ಮುಖ್ಯಮಂತ್ರಿಗಳು ನಂಬಿ, ಸಮಾಜ ಕಲ್ಯಾಣ ಸಚಿವರು ನಂಬಿ, ಜಿಲ್ಲಾಧಿಕಾರಿಗಳು, ಶಾಸಕರು ನಂಬಿ ಸದ್ಯಕ್ಕೆ 20ನೇ ತಾರೀಕು ಕಾರ್ಯಕ್ರಮವನ್ನು ಜೈಲು ಬರೋ ಮುಂದಾಗ್ತಾ ಇದ್ದೀವಿ. ಆದಷ್ಟು ಬೇಗ ಅವರು 25 ಲಕ್ಷ ರೂಪಾಯಿ ಘೋಷಣೆ ಮಾಡಿದರೆ ಅದನ್ನು ಕೊಡಬೇಕು ಅನ್ನೋಂಥ ಒತ್ತಾಯ ಸಂದರ್ಭ ಮಾಡ್ದ. ಇಲ್ಲ ಅಂದರೆ ನಾವೆಲ್ಲ ಒಟ್ಟಿಗೆ ಕೂತ್ ಮತ್ತೆ ತೀರ್ಮಾನ ತಗೋಬೇಕಾಗತ್ತೆ. ಜೈಲು ಬರೋ ಕಾರ್ಯಕ್ರಮ ಯಾವತ್ತು ನಾವು ಮಾಡಬೇಕು ಅಂತ ತೀರ್ಮಾನ ಮಾಡುತ್ತೆ. ಅದಕ್ಕೋಸ್ಕರ ನಾನು ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಜೈಲು ಬರೋ ಕಾರ್ಯಕ್ರಮಕ್ಕೆ ಅವಕಾಶ ಕೊಡಬೇಡಿ. ಏನು ನೀವು ಘೋಷಣೆ ಮಾಡಿದ್ರಿ, ಘೋಷಣೆ ಮಾಡಿದ್ರೆ ತಕ್ಷಣ ಅವರಿಗೆ 25 ಲಕ್ಷ ರೂಪಾಯಿ ಕೊಡಬೇಕು. ಇದು ಒಂದು. ಎರಡನೇದು, ಆಗ ರಾಷ್ಟ್ರಭಕ್ತ ಬಳಗದಿಂದ ನಾವು ಸಮಸ್ಯೆ ಆಗಿ ಬಂದಂಥ ಸಂದರ್ಭದಲ್ಲಿ ಮಾನ್ಯ Chandrashekar ಅವರು ಆತ್ಮಹತ್ಯೆ ಮಾಡಿಕೊಂಡಾಗ ಬಂದು ನಾವು 3 ಲಕ್ಷ ಕೊಟ್ಟಿದ್ವಿ. ಅವ್ರಿಗೆ ಘೋಷಣೆ ಮಾಡಿದ್ವಿ ನಾವು 10ನೇ ತಾರೀಕು ಒಳಗೆ ಕೊಡಬೇಕು ಹಣ, ಇಲ್ಲ ಅಂದರೆ ನಾವು ಮತ್ತೆ 5 ಲಕ್ಷ ಕೊಡ್ತೀವಿ ಅಂತ. ಅವರು ಕಾಶಿಗೆ ಹೋಗಿದ್ದಕ್ಕೋಸ್ಕರ ಕೊಡೋಕ್ಕಾಗಿಲ್ಲ, ಕಾಶಿಯಿಂದ ನಿನ್ನೆ ತಾನೇ ಬಂದಿದ್ದಾರೆ. ಇವತ್ತು ಅವ್ರಿಗೆ 5 ಲಕ್ಷ ರೂಪಾಯಿಯನ್ನು ಕೊಡ್ತಾ ಇದ್ದೀವಿ. ಒಳ್ಳೇದಾಗ್ಲಿ, Chandrashekar ಅವರ ಆತ್ಮಕ್ಕೆ ಸದ್ಗತಿ ಸಿಗಲಿ ಅಂತ ಹೇಳ್ಕೊಂಡು ನಮ್ಮೆಲ್ಲ ಅವ್ರಿಗೆ ಈ ಹಣ ಕೊಡ್ತಾ ಇದ್ದೀನಿ. ಅದನ್ನ ಇಲ್ಲ ಮತ್ತೆ ಗೊತ್ತ ನಿಮ್ಮ ಸಮಸ್ಯೆ ನನಗೆ ಗೊತ್ತು, ನನಗೆ ನೀವು ಸ್ವಾಭಿಮಾನಿಗಳು ಗೊತ್ತು ನನಗೆ. ನಮ್ಮ ಅಣ್ಣ ತಮ್ಮಂದ್ರು ಅಂತ ತಗೊಳ್ಳಿ, ಬೇರೆ ಏನೇನಿಲ್ಲ, ಅಣ್ಣ ತಮ್ಮಂದ್ರು ಅಂತ ತಗೊಳ್ಳಿ. ಸರ್ಕಾರ ಏನ್ ಘೋಷಣೆ ಮಾಡಿದೆ ಅದು ಕೊಡಬೇಕು, ಅವ್ರ ಕರ್ತವ್ಯ ಅದು. ನಾವು ನಮ್ಮ ಕರ್ತವ್ಯ ಮಾಡಿದೀವಿ. ಸಮಾಜದ ಋಣವನ್ನು ಅವ್ರು ತೀರಿಸ್ಬೇಕು. ತೀರಿಸ್ಲಿಲ್ಲ ಅಂತಂದ್ರೆ ನೀವು ಅವತ್ತೂ ಹೇಳಿದ್ರಿ ಖಂಡಿತ ನನಗೆ ಬೇಡ, ತೊಂದರೆ ಇದ್ರೂ ಕೂಡ ನಾವು ಹಾಗೇನೆ ಮೇಂಟೈನ್ ಮಾಡ್ತೀವಿ ಅಂತ. ಆದ್ರೂ ಕೂಡ ಸಮಾಜ ಮಾನ್ಯ Chandrashekar ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದು ಸ್ವಂತಕ್ಕಲ್ಲ, ಸಮಾಜದಲ್ಲಿ ಆಗ್ತಾ ಇರೋಂಥ ಅನ್ಯಾಯ, ಸರ್ಕಾರದಲ್ಲಿ ಆಗ್ತಾ ಇರೋಂಥ ಭ್ರಷ್ಟಾಚಾರದ ವಿರುದ್ಧ ಅವರು ಆತ್ಮಹತ್ಯೆ ಮಾಡ್ಕೊಂಡಿರ್ಬೇಕಾದ್ರೆ ನಮ್ದು ಋಣ ತೀರಿಸ್ಬೇಕು ಸಮಾಜಕ್ಕೆ, ಅದಕ್ಕೋಸ್ಕರ ಕೊಡ್ತಿದೀವಿ. ಇದನ್ನ ಇಟ್ಕೊಳ್ಳಿ, ಸರ್ಕಾರದ ಋಣ ಆದಷ್ಟು ಬೇಗ ತೀರಿಸ್ಲಿ ಅವರು, ಯಾವ ರೀತಿ ಎಚ್ಚರಿಕೆ ಕೊಡ್ಬೇಕು ಕೊಡ್ತೀವಿ ಅಂತ ಹೇಳ್ತಾ ನಿಜಕ್ಕೂ ಕೂಡ ನಿಮ್ಮ ಸ್ವಾಭಿಮಾನಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ನಿಮ್ಗೆ ಒಳ್ಳೇದಾಗ್ಲಿ ಅಂತ ಭಗವಂತ ಪ್ರಾರ್ಥನೆ. ತುಂಬ ನೊಂದು ನಾನು ಮಾತಾಡ್ತಾ ಇದ್ದೇನೆ. ಇಡೀ ಕರ್ನಾಟಕ ರಾಜ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅನ್ನೋದಕ್ಕೆ ಮೊದಲನೇ ಸಾಕ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾಗಿರೋಂಥ ಅವ್ಯವಹಾರಗಳು. 187 ಕೋಟಿ ರೂಪಾಯಿನ ಅವ್ಯವಹಾರಗಳಾಗಿದೆ ಅನ್ನೋದನ್ನು ಇಡೀ ರಾಜ್ಯದಲ್ಲಿ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಭ್ರಷ್ಟಾಚಾರ ಆಗಿರೋದು ಹೌದು ಅಂತ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಒಪ್ಕೊಂಡಿದ್ದಾರೆ. ಆದರೆ Chandrashekar ಅವರ ಆತ್ಮಹತ್ಯೆ ಆದಾಗ ತಕ್ಷಣ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಇಂಥ ಪ್ರಾಮಾಣಿಕ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡು ರಾಜ್ಯದಲ್ಲಿ ಆಗ್ತಾ ಇರೋಂಥ ಭ್ರಷ್ಟಾಚಾರದ ಬಗ್ಗೆ ನಮ್ಮೆಲ್ಲರೂ ಕಣ್ ತೆರೆಸಿದ್ದಾರೆ. ನಾನು ಭ್ರಷ್ಟಾಚಾರದ ಬಗ್ಗೆ ಯಾರ್ಯಾರು ಇದ್ದಾರೋ ಅದರಲ್ಲಿ ಕ್ರಮ ತಗೋತೀನಿ ಅಂತ ಮಾತು ಹೇಳಬೇಕಾಗಿತ್ತು. ಅದಾದ ನಂತರ ಸಂಬಂಧಪಟ್ಟ ಮಂತ್ರಿ ನಾಗೇಂದ್ರ ಅವ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿ ತನಿಖೆಗಳಾಗಿ ಅವರಿವತ್ತು ಜೈಲಲ್ಲಿದ್ದಾರೆ ನಾಗೇಂದ್ರ ಅವರು. ನಾನಿಷ್ಟು ಮಾತ್ರ ಹೇಳಬಲ್ಲೆ, ಬೇರೆ ಯಾವ ವಿಚಾರವನ್ನು ನಾನಿಲ್ಲಿ ಹೇಳಕ್ಕೆ ಇಷ್ಟಪಡೋದಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಧಾನಮಂಡಲದಲ್ಲಿ ಘೋಷಣೆ ಮಾಡಿದಂಥ 25 ಲಕ್ಷ ರೂಪಾಯಿ ಪರಿಹಾರ ಮಾನ್ಯ Chandrashekar ಅವರು ಆತ್ಮಹತ್ಯೆ ಮಾಡಿದಂಥ ಕುಟುಂಬಕ್ಕೆ ಕೊಡ್ತೀವಿ ಅಂತ ಭರವಸೆಯಾಗಿ ಉಳಿದಿದೆ.
ಆ ತಾಯಿ ತಂದ ಕಷ್ಟಗಳನ್ನು ಹೇಳ್ಕೊತಾ ಇಲ್ಲ ಅವ್ರು ಶ್ರೀಮತಿ ಕವಿತಾರವರು. ನಾವು ಸಾರ್ವಜನಿಕರಂತ ಸಂಗ್ರಹ ಮಾಡ್ತೀವಿ ಅಂತ ದಯವಿಟ್ಟು ಬೇಡ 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 ಅಂತಂದರು. ಆದರೆ ರಾಷ್ಟ್ರಭಕ್ತ ಬಳಗದಿಂದ ಅವತ್ತು ನಾವು 3 ಲಕ್ಷ ಕೊಟ್ಟಿದ್ವಿ, ಇವತ್ತು 5 ಲಕ್ಷ ಕೊಡ್ತಾ ಇದ್ದೀವಿ. 10ನೇ ತಾರೀಕಿಗೆ ಕೊಡ್ತೀವಿ ಅಂತ ಹೇಳಿ ಕಾಶಿಗೆ ಹೋಗಿದ್ರು ಅವರು, ನಿನ್ನೆ ರಾತ್ರಿ ಬಂದಿದ್ದಾರೆ, ಇವತ್ತು ಕೊಡ್ತಾ ಇದ್ದೀವಿ. 20ನೇ ತಾರೀಕು ನಾವು ಸರ್ಕಾರದ ಹಣ ಬರಲಿಲ್ಲ ಅಂದರೆ ಜೈಲು ಬರೋ ಕಾರ್ಯಕ್ರಮವನ್ನು ಮಾಡಬೇಕಾಗತ್ತೆ, ಪರಿಹಾರ ಘೋಷಣೆ ಮಾಡಿದಂಥ ಸರ್ಕಾರ 25 ಲಕ್ಷ ಕೊಡಬೇಕು ಅಂತ ಹೇಳಿದ್ವಿ. ಆದರೆ ನಿನ್ನೆ ಜಿಲ್ಲಾಧಿಕಾರಿಗಳ ಇವತ್ತು ಬೆಳಿಗ್ಗೆನೂ ಮಾತಾಡಿದೆ ನಾನು, ಸರ್ ಪ್ರೋಸೆಸ್ಸಲ್ಲಿದೆ, ಬರುತ್ತೆ ಸರ್, ಆದಷ್ಟು ಬೇಗ ಬರುತ್ತೆ ಅಂತ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ನಿನ್ನೆ ಈ ಶಾಸಕ, ನಾನು ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ, 25 ಲಕ್ಷ ರೂಪಾಯಿ 2 ದಿನ 3 ದಿನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಮಾತೂ ನಂಬ್ತೀನಿ ನಾನು. ಸ್ವತಃ ಎಚ್ ಸಿ ಮಹದೇವಪ್ಪನವ್ರ ಹತ್ರ ನಾನೇ ಪರ್ಸನಲ್ ಮಾತಾಡಿದೆ, ಸಮಾಜ ಕಲ್ಯಾಣ ಸಚಿವರ ಹತ್ರ, ಆದಷ್ಟು ಬೇಗ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳ ಮೇಲೆ ಭರವಸೆ ಇಟ್ಟು, ಎಚ್ ಸಿ ಮಹದೇವಪ್ಪನವ್ರ ಮೇಲೆ ಭರವಸೆ ಇಟ್ಟು, ಶಾಸಕರ ಮಾತನ್ನು ನಂಬಿ, ಜಿಲ್ಲಾಧಿಕಾರಿಗಳು ಮಾತನ್ನು ನಂಬಿ ನಾವು ಕಾರ್ಯಕ್ರಮಕ್ಕೋಸ್ಕರ ಜೈಲು ಬರೋ ಕಾರ್ಯಕ್ರಮ ಮಾಡ್ತಿಲ್ಲ. ನಮ್ಮ ಉದ್ದೇಶ ಪರಿಹಾರ ಸಿಗಬೇಕು ಅಂತ. ಪರಿಹಾರ ಸಿಗಲಿ ಅನ್ನೋದಕ್ಕೋಸ್ಕರ ಇನ್ನೂ 20ನೇ ತಾರೀಕಿನ ಕಾರ್ಯಕ್ರಮವನ್ನು ಸದ್ಯಕ್ಕೆ ನಾವು ಮುಂದಾಕ್ತಾ ಇದ್ದೀವಿ. ಆದಷ್ಟು ಬೇಗ ಸರ್ಕಾರ ಇದು ಹಣ ಕೊಡಲಿಲ್ಲ ಅಂತಂದರೆ ಅವ್ರ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದು, ನಾವು ಖಂಡಿತ ಮತ್ತೆ ಒಟ್ಟಿಗೆ ಕೂತು ಚರ್ಚೆ ಮಾಡಿ ಜೈಲು ಬರೋ ಮಾಡಬೇಕಾಗತ್ತೆ. ಇದನ್ನು ಎಚ್ಚರಿಕೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ, ತಕ್ಷಣ ಅವ್ರ ಕುಟುಂಬಕ್ಕೆ ತೊಂದರೆ ಆಗಿರೋಂಥ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿ ನೀವು ಘೋಷಣೆ ಮಾಡಿ ಪ್ರಕಾರ ಅಂತ ನಾನು ಒತ್ತಾಯ ಮಾಡ್ತೀನಿ.
ಸಮಾಜದ ಎಲ್ಲ ಗಣ್ಯರಿಗೂ ನಮಸ್ಕಾರಗಳು. ನನಗೆ ಇಷ್ಟೊಂದು ಸಪೋರ್ಟ್ ಮಾಡಿ, ನನಗೆ ಇಷ್ಟೊಂದು ಬ್ಯಾಕ್ಗ್ರೌಂಡ್ ಸಪೋರ್ಟ್ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಭರವಸೆನೂ ಕೊಟ್ಟಿದ್ದರು, ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ ನಮಗೆ ಅವರು. ಸಮಾಜದ ಎಲ್ಲ ಗಣ್ಯರಿಗೂ ನಮಸ್ಕಾರಗಳು.
ಮಾತಾಡಬೇಡಿ
ಸಮಾಜದ ಎಲ್ಲ ಗಣ್ಯರಿಗೂ ನಮಸ್ಕಾರಗಳು. ನನಗೆ ಇಷ್ಟೊಂದು ಸಪೋರ್ಟ್ ಮಾಡಿ, ನನಗೆ ಇಷ್ಟೊಂದು ಬ್ಯಾಕ್ಗ್ರೌಂಡ್ ಸಪೋರ್ಟ್ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
Madam, first time Eshwarappa ಬಂದಾಗ ನಿಮ್ಗೆ ಸಹಾಯ ಮಾಡಿದ್ರು, ಆ ಟೈಮ್ ಭರವಸೆ ಕೊಟ್ಟೋಗಿದ್ರು.
ಮಾಡಿದರು ಸರ್, ಭರವಸೆನೂ ಕೊಟ್ಟಿದ್ದರು, ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ ನಮಗೆ ಅವರು. ಈಗಲೂ ಅವ್ರು ನಮ್ಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಮೇಡಮ್, ಇದು ಸರ್ಕಾರದಿಂದ ಪರಿಹಾರ ಮಾತ್ರ ಈವರೆಗೂ ಸಿಕ್ಕಿಲ್ಲ.
ಇಲ್ಲ ಸರ್, ಯಾವುದೂ ಸಿಕ್ಕಿಲ್ಲ,
ಏನಾದ್ರು ಕಾಲು ಆ ಥರದ್ದು ಏನಾದ್ರು ಸರ್ಕಾರದಿಂದ ಏನಾದ್ರು ನಿಮಗೆ?
ಬಂದಿಲ್ಲ ಸರ್, ನಮ್ಗೆ ಯಾವುದೂ ಬಂದಿಲ್ಲ. ಸರ್ಕಾರದಿಂದ ಯಾವುದೇ ಇದು ಬಂದಿಲ್ಲ ಸರ್.
ಮೇಡಮ್, ಈಗ ಎಷ್ಟು ಸಹಾಯ ಮಾಡಿದ್ರು ಮೇಡಮ್ ಈಗ?
ಬಿಡಪ್ಪ, ಅವೆಲ್ಲ ನಡಿ, ನೀವು ಹೋಗಮ್ಮ. ಅವ್ರದ್ದೇ.